ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಯಾರೆಲ್ಲ ರೈತರಿದ್ದೀರಾ? ನಿಮಗಾಗಿ ಸರ್ಕಾರದಿಂದ ಒಂದು ಉತ್ತಮ ಸುದ್ದಿ ಬಂದಿದೆ. ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ಅನಿಲ್ ಮತ್ತು ಇದು Info Hub three sixty degree Kannada YouTube channel. ಇಲ್ಲಿ ನಾವು ಇವತ್ತು ಸರ್ಕಾರದಿಂದ ಐದು ಲಕ್ಷ ರೈತರಿಗೆ ಸಿಗುವ ಸಾಲದ ಬಗ್ಗೆ ಮಾಹಿತಿ ನೀಡುತ್ತೇವೆ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರತಿ ವಿಡಿಯೋದಲ್ಲೂ ಕಲಿಯಿರಿ. ಮುಂಚೆ ರೈತರಿಗೆ ಮೂರು ಲಕ್ಷ ರೂಪಾಯಿವರೆಗೆ ಬಡ್ಡಿಯಿಲ್ಲದ ಸೊನ್ನೆ ಶೇಕಡ ಸಾಲ ನೀಡಲಾಗುತ್ತಿತ್ತು. ಆದರೆ ಇನ್ನು ಮುಂದೆ ಈ ಮಿತಿಯನ್ನು ಐದು ಲಕ್ಷ ರೂಪಾಯಿಗೆ ಹೆಚ್ಚಿಸಲಾಗಿದೆ. ಹೌದು, ಐದು ಲಕ್ಷ ರೂಪಾಯಿ ಪೂರ್ತಿ ಬಡ್ಡಿಯಿಲ್ಲದ ಸಾಲ. ಇದರ ವಿವರಗಳು ಹೇಗೆ, ಏನು ಎಲ್ಲ ತಿಳಿಸುತ್ತೇನೆ. ಆದರೆ ಮೊದಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಕಿ. ವಿಧಾನಸಭೆಯಲ್ಲಿ ಇದರ ಇತ್ತೀಚೆಗೆ ಪ್ರಶ್ನೋತ್ತರ ಸಮಯದಲ್ಲಿ ರಾಜಣ್ಣ ಅವರು ಈ ಸಾಲ ಯೋಜನೆಯ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೊದಲು ಮೂರು ಲಕ್ಷ, ಈಗ ಐದು ಲಕ್ಷ ಮತ್ತು ಈ ಐದು ಲಕ್ಷಕ್ಕೆ ಯಾವುದೇ ಬಡ್ಡಿ ಇಲ್ಲ ಎಂದು ಘೋಷಿಸಿದ್ದಾರೆ. ಈ ಸಾಲದಿಂದ ರೈತರಿಗೆ ಏನು ಲಾಭ? ನಿಮ್ಮ ಬೆಳೆಗಳ ಗುಣಮಟ್ಟ ಹೆಚ್ಚಿಸಲು ಮತ್ತು ಹಾಲು ಉತ್ಪಾದನೆಗೆ ಯಂತ್ರೋಪಕರಣಗಳು, ಮಿಲ್ಕ್ ಮಷೀನ್ಸ್, ಸ್ಟೋರೇಜ್ ಖರೀದಿ, ಇತರ ಕೃಷಿ ಸಾಮಗ್ರಿಗಳಿಗೆ ಹಣದ ಬೆಂಬಲ ನೀಡಲಾಗುವುದು. ಸಾಲ ಮನ್ನಾ ಮಾಡುವ ಸೌಲಭ್ಯ. ಈ ಸಾಲವನ್ನು ತೆಗೆದುಕೊಂಡರೆ ಬೆಳೆ ನಾಶ ಅಥವಾ ನಷ್ಟ ಸಂಭವಿಸಿದಾಗ ಚಿಹ್ನೆ ಸಾಲ ಮನ್ನಾಗಳು ಕೂಡ ಆಗಿವೆ. ಹಾಗಾಗಿ ಇದು ರೈತರಿಗೆ ಸುರಕ್ಷಿತ ಭದ್ರತೆ. ಸಾಲ ತೀರಿಸುವ ವಿಧಾನ. ನೀವು ಈ ಸಾಲವನ್ನು ಬೆಳೆ ಮಾರಾಟದ ನಂತರ ಸುಲಭವಾಗಿ ತೀರಿಸಬಹುದು. ಬೇರೆಡೆ ಸಾಲ ತೆಗೆದರೆ ಬಡ್ಡಿ ಹಣವೆಲ್ಲ ನಿಮ್ಮದೇ. ಆದರೆ ಸರ್ಕಾರಿ ಸಾಲದಲ್ಲಿ ಈ ಚಿಂತೆ ಇಲ್ಲ. ರೈತರ ಸೊನ್ನೆ ಶೇಕಡ ಬಡ್ಡಿಯ ಐದು ಲಕ್ಷ ರೂಪಾಯಿ ಸಾಲಕ್ಕೆ ಅರ್ಜಿ ಮಾಡುವ ವಿಧಾನ. ಅಗತ್ಯ ದಾಖಲೆಗಳು: ಒಂದು, ಕಿಸಾನ್ ಕ್ರೆಡಿಟ್ ಕಾರ್ಡ್, ಎರಡು, ಆಧಾರ್ ಕಾರ್ಡ್, ಮೂರು, ಪ್ಯಾನ್ ಕಾರ್ಡ್, ನಾಲ್ಕು, ಭೂಮಿಯ ಮಾಲೀಕತ್ವ ದಾಖಲೆ, ಐದು, ಬ್ಯಾಂಕ್ ಪಾಸ್ಬುಕ್, ಆರು, ಮೊಬೈಲ್ ನಂಬರ್ ಲಿಂಕ್ ಆಗಿರುವುದು ಕೊಡಿ, ಏಳು, ಪಾಸ್ಪೋರ್ಟ್ ಸೈಜ್ ಫೋಟೋ. ಎಲ್ಲಿ ಅರ್ಜಿ ಹಾಕಬೇಕು? ಸ್ಟೆಪ್ ಒನ್, ನಿಮ್ಮ ಹತ್ತಿರದ ಸಹಕಾರಿ ಬ್ಯಾಂಕ್, ರಾಜ್ಯ ಸರ್ಕಾರದ ಕೃಷಿ ಬ್ಯಾಂಕ್ ಅಥವಾ ನಬಾರ್ಡ್ ಅಪ್ರೂವ್ಡ್ ಬ್ಯಾಂಕ್ಗೆ ಸಂಪರ್ಕಿಸಿ. ಸ್ಟೆಪ್ ಎರಡು, Kisan credit card K C C scheme ಅಡಿಯಲ್ಲಿ ಐದು ಲಕ್ಷ ರೂಪಾಯಿ ಸಾಲಕ್ಕೆ ಅರ್ಜಿ ಸಲ್ಲಿಸಿ. ಸ್ಟೆಪ್ ಮೂರು, ಎಲ್ಲಾ ದಾಖಲೆಗಳನ್ನು ಸಲ್ಲಿಸಿ ಮತ್ತು ಬ್ಯಾಂಕ್ ಅಧಿಕಾರಿಯಿಂದ ವೆರಿಫಿಕೇಷನ್ ಆದ ನಂತರ ಸಾಲ ಅನುಮೋದನೆಯಾಗುತ್ತದೆ. ಆನ್ಲೈನ್ ಅರ್ಜಿ. ಕೆಲವು ಬ್ಯಾಂಕ್ಗಳು NABARD Kisan credit card O F C website ಮೂಲಕ ಆನ್ಲೈನ್ ಅಪ್ಲಿಕೇಶನ್ ಸಾಧ್ಯ. ಮುಖ್ಯ ಸೂಚನೆಗಳು. ಈ ಸಾಲ ಕೇವಲ ಕೃಷಿ ಕಾರ್ಯಗಳಿಗೆ, ಬೆಳೆ, ಯಂತ್ರೋಪಕರಣ, ಪಶುಪಾಲನೆ ಮಾತ್ರ ಬಳಸಬೇಕು. ಸಾಲವನ್ನು ಒಂದರಿಂದ ಐದು ವರ್ಷಗಳಲ್ಲಿ ಮರುಪಾವತಿ ಮಾಡಬಹುದು, ಬೆಳೆ ಮಾರಾಟದ ನಂತರ.
ಹೆಚ್ಚಿನ ಮಾಹಿತಿಗೆ ಟೋಲ್ ಫ್ರೀ ನಂಬರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದು, ನಬಾರ್ಡ್ ಹೆಲ್ಪ್ಲೈನ್ ಅಥವಾ ನಿಮ್ಮ ಬ್ಯಾಂಕ್ಗೆ ಕೇಳಿ. ಸರ್ಕಾರದ ಈ ಯೋಜನೆಯನ್ನು ಪೂರ್ತಿ ಲಾಭ ಪಡೆಯಿರಿ ಮತ್ತು ಇದೇ ತರಹದ ಸರ್ಕಾರಿ ಸ್ಕೀಮ್ಗಳನ್ನು ಬಗ್ಗೆ ಮಾಹಿತಿ ತಿಳಿಯಲು ನಮ್ಮ Info Hub three sixty degree Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ರೈತರಿಗೆ ಉಪಯುಕ್ತವಾದ ಹೆಚ್ಚಿನ ವಿವರಗಳನ್ನು ಪಡೆಯಿರಿ. ಸರ್ಕಾರದ ಈ ನೀತಿ ರೈತರ ಜೀವನವನ್ನು ಸುಗಮವಾಗಿಸುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ನೊಂದಿಗೆ ಉಳಿಯಿರಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.